ಒಂದಿಷ್ಟು ವಿಷಯಗಳನ್ನು ನಮ್ಮ ಜೀವನವನ್ನು ಕಟ್ಕೊಳ್ಳೋದಕ್ಕೆ ಹಿಂದಿನ ಪರಿಸ್ಥಿತಿ ಆಗಿತ್ತು, ಈಗೇನ ಈಗ ಹೇಗಿದೆ ಎಲ್ಲವನ್ನ ವಿವರವಾಗಿ ಹೇಳಿದ್ದಾರೆ. ನಾವು ಅದನ್ನು ಅರ್ಥ ಬಿಟ್ಟು ಹೋಗಬೇಕಾಗತ್ತೆ. ಯಾಕಂದರೆ ರಾಜು ಸರ್ ಹೇಳಿರ್ತಕ್ಕಂಥ ವಿಷಯಗಳು ಪೂರ್ಣ ಪ್ರಮಾಣದಲ್ಲಿ ನಿಮ್ಮಗಳ ಮನಸ್ಸಿನ ಒಳಗೆ ಹೋಗಿಲ್ಲ ಅಂಥೇಳಿ ನನಗೂ ಅನಿಸ್ತಾ. ಯಾಕಂದರೆ ನೀವು ಎಷ್ಟು ಕೇಳಿಸ್ಕೊಂಡ್ರಿ ಅಂತಕ್ಕಂಥದ್ದನ್ನ ನಾನು ಇಲ್ಲಿ ಗಮನಿಸ್ತಾ ಇದ್ದೆ. ಯಾಕಂದರೆ ನಾವು ಇವತ್ತು ಯಾವ ಇಸ್ವಿನಲ್ಲಿ ಬದುಕ್ತಾ ಇದ್ದೀವಿ ಅಂತಕ್ಕಂಥದ್ದು ಬಹಳ ಮುಖ್ಯ. ನೀವೆಲ್ಲರೂ ಕೂಡ ಮೊಬೈಲು, ಟಿ ವಿ, ಬೇರೆ ಬೇರೆ ವಿಚಾರಗಳಿಂದ ಹಿಂದೆ ಹೇಗಿತ್ತು ಪರಿಸ್ಥಿತಿ, ಇತಿಹಾಸ ಹೇಗಿತ್ತು ಅಂತಕ್ಕಂಥ ಸಹಜವಾಗಿ ತಿಳ್ಕೊಳ್ತೀರ. ಸ್ವತಂತ್ರ ನಂತರದಲ್ಲಾದರೂ ದೇಶ ಪೂರ್ಣ ಪ್ರಮಾಣದಲ್ಲಿ ಬದಲಾಗಿದೆ ಅಂದ್ರೆ ಸ್ವಾತಂತ್ರ್ಯ ಸಿಕ್ಕಿದೆ, ಹೌದು. ಎಲ್ಲಿಗೆ ಸಿಕ್ಕಿದೆ, ಎಷ್ಟು ಸಿಕ್ಕಿದೆ, ಹ್ಯಾಕ್ ಸಿಕ್ಕಿದೆ ಅಂತಕ್ಕಂಥದ್ದನ್ನ ಇನ್ನೂ ಕೂಡ ಚರ್ಚೆ ಮಾಡ್ತಾ ಇದ್ದೀವಿ. ಆ ಸ್ವಾತಂತ್ರ್ಯ ಯಾರಿಗೆ ಬಂತು, ಎಷ್ಟು ಜನರಿಗೆ ಬಂತು ಅನ್ನೋದು. ಶೋಷಿತ ಸಮುದಾಯ ಸ್ವತಂತ್ರ ಪೂರ್ವದಲ್ಲಿ ಇತ್ತ ಇತ್ತು, ರಾಜ ಮಹಾರಾಜರ ಕಾಲದಲ್ಲಿ ಇತ್ತ ಇತ್ತು, ಅದಕ್ಕಿಂತ ಹಿಂದೆ ಪುರಾಣ ಕಾಲದಲ್ಲಿ ಇತ್ತ ಇತ್ತು. ಈಗಿಲ್ವಾ ಅಂದ್ರೆ ಈಗಲೂ ಒಂದಿಷ್ಟು ಶೋಷಣೆ ಅಂತಕ್ಕಂಥದ್ದು ನಡೀತಾನೆ ಇದೆ. ನಾವು ಅದನ್ನೆಲ್ಲ ತೊರೆದು ಬಿಟ್ಟು ಸಮಾನತೆ ಸೃಷ್ಟಿಸಬೇಕಾದವ್ರು ಯಾರು ಅಂತಂದ್ರೆ ನಮ್ಮ ಕಣ್ಮುಂದೆ ಇರ್ತಕ್ಕಂಥ ನಾವು ನೀವು ಎಲ್ಲ ಸೇರಿಬಿಟ್ಟು ಆ ಸಮಾನತೆಯನ್ನ ಸೃಷ್ಟಿ ಮಾಡ್ಕೊಳ್ಬೇಕಾಗತ್ತೆ. ಈಗಲೂ ಎಟ್ ಪ್ರೆಸೆಂಟ್ ನಮ್ಮ ಕಣ್ಮುಂದೆನೆ ನಡೀತಾ ಇರುತ್ತೆ. ಸಾಕಷ್ಟು ವಿಚಾರಗಳಲ್ಲಿ ವೈವಿಧ್ಯತೆಗಳನ್ನು ಕಾಣ್ತಾ ಇರ್ತೀವಿ. ಆ ವೈವಿಧ್ಯತೆಗಳನ್ನು ಪ್ರಶ್ನಿಸ್ತೀವ ಅಂದ್ರೆ ಪ್ರಶ್ನಿಸೋದೇ ಇಲ್ಲ. ಸ್ವಲ್ಪ ಜನ ಈ ಕಡೆ ಒಂದೇ ವೇದಿಕೆಯಲ್ಲಿ ಸ್ವಲ್ಪ ಜನ ಈ ಕಡೆ ಊಟ ಮಾಡ್ತಾರೆ, ಸ್ವಲ್ಪ ಜನ ಈ ಕಡೆ ಊಟ ಮಾಡಬೇಕು, ಒಬ್ರು ಒಂದು ಕೊಠಡಿಯಲ್ಲಿ ಊಟ ಮಾಡಬೇಕು, ಇನ್ನೊಬ್ರು ಇನ್ನೊಂದು ಕೊಠಡಿಯಲ್ಲಿ ಊಟ ಮಾಡಬೇಕು. ಈ ಎಲ್ಲವೂ ನಮ್ಮ ಕಣ್ಮುಂದೆ ಈಗಲೂ ನಡೀತಾ ಇದ್ದಾವೆ. ಮಾತಾಡ್ತೀವಿ, ಪ್ರಶ್ನೆ ಮಾಡ್ತೀವ? ಪ್ರಶ್ನೆ ಮಾಡಲ್ಲ. ಅದನ್ನ ನಿರ್ಮೂಲನೆ ಮಾಡೋದಕ್ಕೆ ಏನಾದ್ರು ಪ್ರಯತ್ನ ಮಾಡ್ತೀವ? ಮಾಡಲ್ಲ. ನಮ್ಮನ್ನ ಇನ್ಯಾರೋ ಶೋಷಣೆ ಮಾಡ್ತಾರೆ, ನಾವು ಇನ್ಯಾರನ್ನೋ ಶೋಷಣೆ ಮಾಡ್ತೀವಿ. ಇದು ನಡ್ಕೊಂಡು ಬಂದಿರತಕ್ಕಂಥದ್ದು. ನಾವು ಬೇರೆಯವರು ನಮಗೆ ಶೋಷಣೆ ಮಾಡಿದ್ರೆ ಇಲ್ಲ, ಅವರು ನಮಗೆ ಹೀಗೆ ಮಾಡಿದ್ರು, ಅಲ್ಲಿ ಕೂಟು ಊಟ ಹಾಕಿದ್ರು, ನಮ್ಮನ್ನ ಈ ಥರ ನಡ್ಸ್ಕೊಂಡ್ರು, ಮನೆ ಒಳಗಡೆ ಸೇರಿಸಿಲ್ಲ ಅಂತ ನಾವು ಹೇಳೋಂಥವ್ರು ನಮಗಿಂತ ಕೆಳ ಹಂತದಲ್ಲಿ ಇರ್ತಕ್ಕಂಥವ್ರನ್ನ ಒಳಗಡೆ ಸೇರಿಸ್ಕೊಂಡಿದೀವ, ನಾವು ಅವ್ರ ಜೊತೆಲಿ ಇದೀವ, ಈ ಎಲ್ಲವನ್ನ ನೋಡ್ಬೇಕು. ಇವತ್ತು ಅಸ್ಪೃಶ್ಯತೆ ಅಂತಕ್ಕಂಥದ್ದನ್ನ ನಲವತ್ತೇಳರಲ್ಲೇ ಸಂವಿಧಾನದಲ್ಲೇ ನಿರ್ಮೂಲನೆ ಆಗಿದೆ ಅಂತ ಆಗಿದೆ. ಸಾಕಷ್ಟು ಕಾನೂನುಗಳು ಬಂದಿದೆ. ಆದರೆ ನಿವಾರಣೆ ಆಗಿದೆಯಾ ಅಂತಂದ್ರೆ ಇನ್ನೂ ನಿವಾರಣೆ ಆಗಿಲ್ಲ. ಅದನ್ನ ನಿವಾರಣೆ ಮಾಡಬೇಕಲ್ಲ, ಆ ನಿಟ್ಟಿನಲ್ಲಿ ಕೂಡ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಇದ್ರ ಮಧ್ಯೆ ಬದುಕನ್ನ ಕಟ್ಕೊಳ್ಬೇಕು. ಸಾಕಷ್ಟು ವಿಚಾರಗಳಿದೆ, ಆದರೆ ಸಮಯದ ಅಭಾವವಿದೆ. ನನ್ನ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗೆ ಒಳ್ಳೆ ರೀತಿಯಲ್ಲಿ ಎಕ್ಸಾಮನ್ನು ಬರೀರಿ. ಯಾಕಂದರೆ ಈ ಎಕ್ಸಾಮ್ ನಂತರದಲ್ಲಿ ಮತ್ತೆ ನೀವು ನಿಮ್ಮ ಬದುಕು.